ರಾಜ್ಯ ಸರ್ಕಾರದ ರೈತ ವಿರೋಧಿ ನೀತಿಗಳನ್ನು ಖಂಡಿಸಿ ಬಿಜೆಪಿ ರೈತ ಮೋರ್ಚಾದ ವತಿಯಿಂದ ಹಾಸನದ ಸಂತೆಪೇಟೆ ವೃತ್ತದಲ್ಲಿ ಮಾನವ ಸರಪಳಿಯನ್ನ ರೂಪಿಸಿ ಕೃಷಿ ಇಲಾಖೆಯ ಎದುರು ಬೃಹತ್ ಪ್ರತಿಭಟನೆ ನಡೆಯಿತು. ಈ ವೇಳೆ ಬೇಲೂರು ಶಾಸಕ ಎಚ್.ಕೆ. ಸುರೇಶ್ ಮತ್ತು ಸಕಲೇಶಪುರ ಶಾಸಕ ಸಿಮೆಂಟ್ ಮಂಜು ಮಾತನಾಡಿ, ಕಳಪೆ ಬೀಜ, ರಸಗೊಬ್ಬರ ಕೊರತೆಗೆ ರಾಜ್ಯ ಸರ್ಕಾರವೇ ಹೊಣೆ. ಬಫರ್ ಸ್ಟಾಕ್ ಹಣ ಕಡಿತ, ರೈತ ವಿದ್ಯಾನಿಧಿಯ ರದ್ದತಿ, ಕೃಷಿ ಪಂಪ್ಸೆಟ್ ಶುಲ್ಕದ ಹೆಚ್ಚಳ ಇವು ರೈತ ವಿರೋಧಿ ಕ್ರಮಗಳು ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿದರು.
ರೈತರು ಕಂಗಾಲಾಗಿ ಗೊಬ್ಬರ ಇಲ್ದಲೆ ಹಾಕಿರ್ತಕ್ಕಂಥ ಏನು ಕಳಪೆ ಬೀಜ ವಿತರಣೆಯನ್ನ ಮಾಡಿ ಬಿಳಿ ರೋಗವನ್ನು ಬಂದಿರತಕ್ಕಂಥ ಜೋಳವನ್ನ ಜಿಲ್ಲೆನಲ್ಲಾಗ್ಲಿ ರಾಜ್ಯದಲ್ಲಿ ವೀಕ್ಷಣೆ ಮಾಡದಲೆ ಇವತ್ತು ರೈತರಿಗೆ ಒಂದು ದೊಡ್ಡ ದ್ರೋಹವನ್ನ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಬಹುಶಃ ಕೇಂದ್ರ ಸರ್ಕಾರ ಅತಿ ಹೆಚ್ಚು ಗೊಬ್ಬರವನ್ನ ಸರಬರಾಜು ಮಾಡಿರ್ತಕ್ಕಂಥದ್ದು, ಬೇಡಿಕೆಗಿಂತ 2 ಲಕ್ಷ ಟನ್ ಅನ್ನ ಹೆಚ್ಚಿಗೆ ಮಾಡಿದ್ರು ಸಹ ಇವತ್ತು ಕಳ್ಳ ಸಂತೆನಲ್ಲಿ ಅದನ್ನ ವ್ಯಾಪಾರವನ್ನ ಮಾಡಿ ಇವತ್ತು ರಾಜ್ಯಕ್ಕೆ, ಅದರಲ್ಲೂ ವಿಶೇಷವಾಗಿ ನಮ್ಮ ಜಿಲ್ಲೆಗೆ ದ್ರೋಹವನ್ನ ಬಗ್ದಿರ್ತಕ್ಕಂಥದ್ದು. ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಒಂದು ಪ್ರಶ್ನೆಯನ್ನ ಕೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ತಾವು ಹಾಸನ ಜಿಲ್ಲೆಗೆ ಕಳೆದ
ಮೊಟ್ಟ ಮೊದಲನೇದಾಗಿ ಕರ್ನಾಟಕ ರಾಜ್ಯದಲ್ಲಿ ರೈತರ ಪಾಲಿಗೆ ರಾಜ್ಯ ಸರ್ಕಾರ ಇದೆಯೋ ಸತ್ತಿದೆಯೋ ಅಂತ ನಮಗೆ ಗೊತ್ತಿಲ್ಲ. ಹಾಸನ ಜಿಲ್ಲೆಗೆ ಅಂತೂ ಖಂಡಿತವಾಗ್ಲೂ ಕೂಡ ರಾಜ್ಯ ಸರ್ಕಾರ ರೈತರ ಪಾಲಿಗೆ ಇಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ನಾನು ಈ ಕ್ಷೇತ್ರದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಕಟ್ಟಾಯ ಹೋಬಳಿಯಲ್ಲಿ ಈ ರೀತಿ ಆಗಿದೆ ಅಂತಕ್ಕಂಥ ವಿಚಾರ ಗೊತ್ತಾದ ತಕ್ಷಣ ಚನ್ನಂಗಿಹಳ್ಳಿ ಪಂಚಾಯತಿಗೆ ನಾನು ಭೇಟಿ ಕೊಟ್ಟೆ. ಮಾಧ್ಯಮ ಮಿತ್ರನು ಕೂಡ ಜೊತೆಲಿ ಕರ್ಕೊಂಡೋಗಿ ಇದು ರೋಗ ಆಗಿರತಕ್ಕಂಥ ವಿಚಾರ ಗೊತ್ತಾದ ತಕ್ಷಣ ಇಲ್ಲಿಯ ಡೈರೆಕ್ಟರ್ನ, ಅಂದ್ರೆ ಕೃಷಿ ಇಲಾಖೆಯ ಡೈರೆಕ್ಟರ್ಗಳನ್ನ ಸ್ಥಳಕ್ಕೆ ಬರಬೇಕು, ಪರಿಶೀಲನೆ ಮಾಡಬೇಕು ಅಂತ ಹೇಳಿದೆ. ಬಂದಂತ ಸಂದರ್ಭದಲ್ಲಿ ಇಡೀ ಕಟ್ಟಾಯ ಮತ್ತು ಆಲೂರು ತಾಲೂಕು, ಹಾಸನ ಜಿಲ್ಲೆಯಲ್ಲಿ ಸಂಪೂರ್ಣ ರೋಗ ಬಂದು ರೈತರ ವ್ಯವಸ್ಥೆ ಹೇಳಲಿಕ್ಕೆ ಅಸಾಧ್ಯವಾಗಿದೆ. ನಾನು
ಈ ಪ್ರತಿಭಟನೆಯಲ್ಲಿ ಬಿಜೆಪಿ ರೈತ ಮೋರ್ಚಾ ಅಧ್ಯಕ್ಷ ಬಿಎಚ್ ನಾರಾಯಣಗೌಡ, ಪ್ರಧಾನ ಕಾರ್ಯದರ್ಶಿ ನಟರಾಜು, ಉಪಾಧ್ಯಕ್ಷ ಮಹೇಶ್, ಶಂಕುನೇಗೌಡ, ಅಮಿತ್ ಶೆಟ್ಟಿ, ಗಿರೀಶ್, ಪ್ರಸನ್ನಕುಮಾರ್, ಶೋಭನ್ ಬಾಬು, ವಿಜಯಲಕ್ಷ್ಮಿ ಅಂಜನಪ್ಪ, ರಾಜ್ಕುಮಾರ್ ಸೇರಿದಂತೆ ಹಲವರು ಭಾಗವಹಿಸಿದರು.